ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಾವು ಹೆಚ್ಚು ದೈವ ದೇವರನ್ನು ಪೂಜೆ ಮಾಡ್ತೇವೆ, ಪ್ರಾರ್ಥಿಸ್ತೇವೆ, ಆರಾಧಿಸ್ತೇವೆ. ಆದರೆ ನಮಗೆ ಜೀವನದಲ್ಲಿ ತುಂಬ ಕಷ್ಟ ಬರುತ್ತೆ. ಏನಕ್ಕೆ ಜೀವನದಲ್ಲಿ ದೈವ ದೇವರನ್ನು ಹೆಚ್ಚು ಪೂಜೆ ಪ್ರಾರ್ಥನೆ ಮಾಡಿದವರಿಗೆ ಅಥವಾ ಉಪವಾಸ ಜಪ ತಪ ಮಾಡಿದವರಿಗೆ ಏನಕ್ಕೆ ಈ ಥರ ಕಷ್ಟಗಳು ಬರ್ತಾನೆ ಇರುತ್ತೆ? ದೈವ ದೇವರ ಕಡೆ ಮುಖ ಮಾಡದವರಿಗೆ ಅಥವಾ ಅವರನ್ನು ನಂಬದವರಿಗೆ ಜೀವನದಲ್ಲಿ ಎಲ್ಲನೂ ಖುಷಿ, ಸಂತೋಷ, ನೆಮ್ಮದಿ ಇರುತ್ತೆ. ತುಂಬ ಹಣವಂತರಾಗಿರ್ತಾರೆ, ಅವರ ಜೀವನದಲ್ಲಿ ಯಾವುದೇ ಒಂದು ಕಷ್ಟ ಅಂತ ಸಮಸ್ಯೆ ಅಂತ ಅವರಿಗೆ ಬರಲ್ಲ ಅಂತ ಹೆಚ್ಚಿನವರು ಅಂದ್ಕೊಳ್ತಾರೆ. ಕೆಲವರು ನನ್ನ ಜೊತೆ ಇತ್ತೀಚೆಗೆ ಹೇಳಿದರು, ಅಂದರೆ ನನಗೆ ಮೇಲ್ ಬಂದಿತ್ತು, ಅದರಲ್ಲಿ ಕೂಡ ಕೆಲವರು ಹೇಳಿದರು, ಏನಕ್ಕೆ ನಮಗೆ ತುಂಬ ಕಷ್ಟ ಬರ್ತಾ ಉಂಟು, ನಾವು ತುಂಬ ಪೂಜೆ ಪುರಸ್ಕಾರ ಮಾಡ್ತೇವೆ, ನಾವು ಎಲ್ಲನೂ ಮಾಡಿದ್ವಿ, ಆದ್ರೂ ನಮಗೆ ಒಳ್ಳೆಯದಾಗ್ತಾ ಇಲ್ಲ, ಏನಕ್ಕೆ ಹೀಗೆ ಆಗ್ತಾ ಉಂಟು? ಏನು ಮಾಡದವರು ಅಂದರೆ ದೈವ ದೇವರ ಕಡೆ ಹೋಗದವರು ಅಥವಾ ಪೂಜೆ ಪುರಸ್ಕಾರ ಮಾಡದವರಿಗೆ ತುಂಬ ಚೆನ್ನಾಗಿದ್ದಾರೆ ಅವರು, ನಮಗೆ ಏನಕ್ಕೆ ಈ ಥರ ನೋವು, ಕಷ್ಟ, ದುಃಖ, ಒಂದಾದ ನಂತರ ಇನ್ನೊಂದು ಸಮಸ್ಯೆ ಬರ್ತಾ ಉಂಟು? ಹಾಗಾದರೆ ನಾವು ದೇವದೇವರನ್ನು ನಂಬಿಯೂ ಕೂಡ ಏನು ಪ್ರಯೋಜನ, ನಂಬದವರೇ ನಮಗಿಂತ ಚೆನ್ನಾಗಿದ್ದಾರೆ ಅಲ್ಲ ಅಂತ. ಹೌದು, ಇದು ಸಹಜವಾಗಿ ಎಲ್ಲರಿಗೂ ಕಾಡುವಂತಹ ಪ್ರಶ್ನೆ. ಅಂದರೆ ಇಲ್ಲಿ ಏನಾಗ್ತಾ ಉಂಟು ಅಂದರೆ, ಇವಾಗ ನಾವು ಅತಿಯಾಗಿ ಪ್ರಾರ್ಥನೆ ಮಾಡ್ತೇವೆ, ಜಪ ಮಾಡ್ತೇವೆ, ಪೂಜಾ ಪುರಸ್ಕಾರ ಅಂತ ಕೊಡ್ತೇವೆ, ಆದ್ರೂ ಏನಕ್ಕೆ ನಮಗೆ ಕಷ್ಟಗಳು ತಪ್ಪಿಲ್ಲ, ಕಷ್ಟಗಳು ಬರ್ತಾ ಉಂಟು ಅಂತ ನೋಡಿದಾಗ ನಿಜವಾಗಿಯೂ ಇಲ್ಲಿ ಏನು ಅಂದರೆ, ಇದಕ್ಕೆ ದ್ವಾಪರದಲ್ಲಿ ಶ್ರೀಕೃಷ್ಣ ದೇವರು ಉತ್ತರವನ್ನು ಕೊಡ್ತಾರೆ ಅರ್ಜುನನಿಗೆ. ಅಂದರೆ ಅರ್ಜುನ ಕೇಳ್ತಾರೆ, ಈ ಪೂಜೆ ಪುರಸ್ಕಾರ ಹೋಮ ಹವನ ಅಂತ ಮಾಡಿದವರಿಗೆ ತುಂಬ ಕಷ್ಟ ಇರುತ್ತೆ, ತುಂಬ ನೋವು ದುಃಖ ಅನುಭವಿಸ್ತಾರೆ, ಏನಕ್ಕೆ ಈ ಥರ ಅಂತ ಶ್ರೀಕೃಷ್ಣ ದೇವರನ್ನು ಕೇಳ್ತಾರೆ. ಆವಾಗ ಅರ್ಜುನ ಒಂದು ಕಥೆಯ ಮೂಲಕ ಹೇಳ್ತಾರೆ. ಅಂದರೆ ಒಬ್ಬರು ಗುರುವಿಗೆ ಇಬ್ಬರು ಶಿಷ್ಯರಿರ್ತಾರೆ. ಅವರಲ್ಲಿ ಒಬ್ಬರು ಆಸ್ತಿಕರಾಗಿರ್ತಾರೆ, ಇನ್ನೊಬ್ಬರು ನಾಸ್ತಿಕರಾಗಿರ್ತಾರೆ. ಒಬ್ಬರು ದೇವರನ್ನು ನಂಬ್ತಾರೆ, ಇನ್ನೊಬ್ಬರು ದೇವರನ್ನು ನಂಬಲ್ಲ. ಅಂದರೆ ಪೂಜೆ ಪುರಸ್ಕಾರ ದೇವಸ್ಥಾನಕ್ಕೆ ಹೋಗೋದಿರ್ಬೋದು, ಅದನ್ನೆಲ್ಲ ಮಾಡುವುದಿಲ್ಲ. ಯಾರು ನೋಡಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುರಸ್ಕಾರ ಹವನ ಅಂತ ಇರ್ತಾರೆ, ಅವರ ಜೀವನದಲ್ಲಿ ತುಂಬ ಕಷ್ಟ ಇರುತ್ತೆ. ಅವರು ಅಂದರೆ ತುಂಬ ಪ್ರತಿಯೊಂದಕ್ಕೂ ಅವರು ದೇವದೇವರನ್ನು ನಂಬ್ತಾರೆ, ಆದ್ರೂ ಕಷ್ಟ ಅನ್ನೋದು ಹೋಗಲ್ಲ, ತುಂಬ ಕಷ್ಟ ಯಾತನೆ ನೋವು ಅನುಭವಿಸ್ತಾ ಇರ್ತಾರೆ. ಯಾರು ದೇವರನ್ನು ನಂಬಲ್ಲ ನೋಡಿ, ಅವರು ತುಂಬ ಚೆನ್ನಾಗಿ ಇರ್ತಾರೆ ಆ ಗುರುವಿನ ಶಿಷ್ಯ. ಹೀಗಿರುವಾಗ ಒಂದು ದಿವಸ ಅವರಿಬ್ಬರ ಮಧ್ಯೆ ಮಾತುಕತೆ ಆಗುತ್ತೆ, ಶಿಷ್ಯರ ಮಧ್ಯೆ. ನೀನು ದೈವ ದೇವ ದೇವರನ್ನು ನಂಬ್ತೀಯಾ, ದೇವಸ್ಥಾನಕ್ಕೆ ಹೋಗ್ತೀಯಾ, ಜಪ ತಪ ಎಲ್ಲ ಮಾಡ್ತೀಯ, ಆದ್ರೂ ನೀನು ಖುಷಿಯಾಗಿಲ್ಲ, ಕಷ್ಟಗಳು ತಪ್ಪಿಲ್ಲ ನಿಂದು. ನೋಡು, ನಾನು ದೇವಸ್ಥಾನಕ್ಕೆ ಹೋಗಲ್ಲ, ಯಾವುದೇ ಪೂಜೆ ಪುರಸ್ಕಾರವನ್ನು ಮಾಡಲ್ಲ, ಆದರೂ ನಾನು ತುಂಬ ಚೆನ್ನಾಗಿದ್ದೇನೆ, ನಿನಗಿಂತ ತುಂಬ ಉತ್ತಮವಾದ ಮಟ್ಟದಲ್ಲಿದ್ದೇನೆ ಅಂತ ಹೇಳ್ತಾನೆ. ಸ್ವಲ್ಪ ಸಮಯದ ನಂತರ ದಾರಿಯಲ್ಲಿ ಹೋಗ್ತಾ ಇರಬೇಕು ಅಂದರೆ, ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾ ಇರಬೇಕು ಅಂದರೆ, ಇವರ ಕಾಲಿಗೆ ಒಂದು ಮುಳ್ಳು ಚುಚ್ಚುತ್ತೆ. ಮುಳ್ಳು ಚುಚ್ಚಿ ರಕ್ತ ಬರುತ್ತೆ. ಅದೇ ಸಮಯದಲ್ಲಿ ಮತ್ತೊಬ್ಬ ಶಿಷ್ಯ ಇರ್ತಾರೆ ನೋಡಿ, ದೇವರನ್ನು ನಂಬಲ್ಲ, ಅವರಿಗೆ ಹಣದ್ದು ಒಂದು ಚೀಲ ಸಿಗುತ್ತೆ. ಇವರಿಗೆ ತುಂಬ ಖುಷಿಯಾಗುತ್ತೆ, ನಾನು ದೇವಸ್ಥಾನಕ್ಕೆ ಹೋಗಲ್ಲ, ಏನು ಮಾಡಲ್ಲ, ಆದರೂ ನನಗೆ ಹಣ ಸಿಕ್ಕಿತು. ದೇವಸ್ಥಾನಕ್ಕೆ ಹೋಗುವವನು ನೋವು ಅನುಭವಿಸ್ತಾ ಇದ್ದಾನೆ ಕಾಲಿಗೆ ಮುಳ್ಳು ಚುಚ್ಚಿ ದೇವಸ್ಥಾನದಿಂದ ಬರುವಾಗ ಅಂತ. ಆವಾಗ ಹೋಗಿ ಇವರು ಶಿಷ್ಯ ಕೇಳ್ತಾರೆ, ಏನಕ್ಕೆ ಗುರುಗಳೇ, ನಾನು ದೇವ ದೇವರನ್ನು ಇಷ್ಟು ಪ್ರಾರ್ಥನೆ ಮಾಡ್ತೇನೆ, ಆರಾಧಿಸ್ತೇನೆ, ನನಗೆ ಯಾಕೆ ಈ ಥರ ಕಷ್ಟ? ದೇವರನ್ನು ನಂಬದವರಿಗೆ ಒಳ್ಳೆಯದಾಗ್ತಾ ಉಂಟು ಅಂತ ಹೇಳ್ತಾರೆ. ಆವಾಗ ಗುರುಗಳು ಹೇಳ್ತಾರೆ, ಇದು ನಿನ್ನ ತಪ್ಪಲ್ಲ, ಹಿಂದಿನ ಜನ್ಮ ಅಥವಾ ಪೂರ್ವ ಜನ್ಮದ ಕರ್ಮವನ್ನು ನೀನು ಅನುಭವಿಸ್ತಾ ಇದ್ದೀಯಾ. ನೀನು ಇಷ್ಟು ದಿವಸ ದೈವದೇವರನ್ನು ಪೂಜೆ ಮಾಡಿದ್ದಕ್ಕೆ ಹರಕೆಯನ್ನು ಕಟ್ಟಿಕೊಂಡು ಪೂಜೆ ಮಾಡ್ತಾ ಇದ್ದೀಯಲ್ಲ, ಅದರಿಂದಾಗಿ ನೀನು ಇವತ್ತು ಉಳಿದಿದ್ದೀಯ, ಇಲ್ಲ ಅಂದರೆ ಇದುವೇ ನಿನ್ನ ಸಾವಿನ ದಿವಸ ಆಗಿತ್ತು ಅಂತ. ಹಾಗೆ ನೋಡುವಾಗ ಅವನ ಬಗ್ಗೆ ಹೇಳಿದ್ದೀಯಲ್ಲ ನೀನು, ದೇವರನ್ನು ನಂಬದವನ ಬಗ್ಗೆ, ಅವನು ಹಿಂದಿನ ಜನ್ಮದಲ್ಲಿ ಸಾಧು ಸಂತನಾಗಿದ್ದ, ತುಂಬ ದೈವದೇವರನ್ನು ನಂಬಿದ್ದ. ಆದರೆ ಈ ಜನ್ಮದಲ್ಲಿ ಅವನು ದೈವದೇವರನ್ನು ನಂಬಿಲ್ಲ. ಹಾಗಾಗಿ ಅವನು ಆಗರ್ಭ ಶ್ರೀಮಂತನಾಗುವ ಬದಲು ಅವನಿಗೆ ಸಣ್ಣದೇ ಒಂದು ಹಣದ ಚೀಲ ಸಿಕ್ಕಿತು. ನೀವು ಏನು ನೋಡಿ ಕಳಕೊಂಡಿರ್ತೀರ ಜೀವನದಲ್ಲಿ, ಅದಕ್ಕಿಂತ ಶ್ರೇಷ್ಠವಾದದ್ದನ್ನು ಪಡೀತೀರ. ಯಾರೆಲ್ಲ ಜೀವನದಲ್ಲಿ ನಾನು ಅಂದರೆ ಏನೋ ಒಂದು ಆಸೆ ಪಟ್ಟಿದ್ದೆ, ಅದು ಸಿಕ್ಕಿಲ್ಲ ನನಗೆ ಅಂತ ನಿರಾಶೆಯನ್ನು ಅನುಭವಿಸ್ತಾ ಇದ್ದೀರಾ, ದೈವ ದೇವರ ಇಚ್ಛೆನೇ ಬೇರೆ ಉಂಟು. ನಿಮಗೆ ಕೆಲವೊಂದು ಸಲ ನೀವು ಚಿನ್ನವನ್ನು ಕಳೆದುಕೊಂಡಿರಬಹುದು, ಅಥವಾ ಅದಕ್ಕಿಂತ ಶ್ರೇಷ್ಠವಾದದ್ದನ್ನು ನಿಮಗೆ ಕೊಡುವಂತಹ ಶಕ್ತಿಯ ಭಗವಂತನಿಗೆ ಉಂಟು. ಇವಾಗ ನೀವು ಅಂದ್ಕೊಳ್ಬಹುದು, ನಾನು ಚಿನ್ನವನ್ನು ಬಂಗಾರವನ್ನು ಕಳ್ಕೊಂಡಿದ್ದೇನೆ ಅಂತ. ಯಾರಿಗೆ ಗೊತ್ತು, ದೈವದೇವರ ಇಚ್ಛೆ ನಿಮಗೆ ವಜ್ರ ಕೊಡುವುದು ಆಗಿದ್ದರೆ ನೀವು ಕಳ್ಕೊಂಡದಕ್ಕಿಂತ ಹತ್ತು ಪಟ್ಟು ಶ್ರೇಷ್ಠವಾದದ್ದನ್ನು ಆ ದೈವದೇವರು ನೀಡುತ್ತಾರೆ. ಆದರೆ ಕಾಯುವ ತಾಳ್ಮೆ ನಮ್ಮಲ್ಲಿ ಇರಬೇಕು ಅಷ್ಟೇ. ಆ ದೈವದೇವರನ್ನು ನಂಬಿ ಯಾರೂ ಕೂಡ ಮೋಸ ಹೋದವರು ಇಲ್ಲಿಯ ತನಕ ಇಲ್ಲ.
ನಿಮ್ಮ ಭಾಗ್ಯದಲ್ಲಿ ಏನು ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ. ಕಾಯುವ ತಾಳ್ಮೆಯಿಂದ ಕಾಯ್ತಾ ಇರಿ, ಎಲ್ಲನೂ ಒಳ್ಳೆಯದಾಗುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ನಿಮ್ಮ ಎಲ್ಲರ ಕಷ್ಟಗಳು ಸಮಸ್ಯೆಗಳು ಪರಿಹಾರ ಆಗಲಿ, ನಿಮ್ಮ ಜೀವನ ಸುಖಕರವಾಗಿರಲಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.